ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯವಿಭಾಗಯೋಗ, ಶ್ಲೋಕ 13. ಈ ಶ್ಲೋಕದಲ್ಲಿ ಪರಮಾತ್ಮನು ತಮೋಗುಣ ಬೆಳೆದಾಗ ಏನಾಗುತ್ತದೆ ಎಂಬುದನ್ನು ವಿವರಿಸುತ್ತಿದ್ದಾನೆ. ಅಪ್ರಕಾಶೋ ಪ್ರವೃತ್ತಿಶ್ಚ ಪ್ರಮಾದೋ ಮೋಹ ಏವ ಚ ತಮಸ್ಸೇತಾನಿ ಜಾಯಂತೆ ವಿವೃದ್ಧೇ ಕುರುನಂದನ. ಕುರುನಂದನ, ಹೇ ಅರ್ಜುನ, ತಮಸಿ ತಮೋಗುಣವು ವಿವೃದ್ಧೆ ಹೆಚ್ಚಾದಾಗ, ಅಪ್ರಕಾಶ ಅಂತಃಕರಣ ಮತ್ತು ಇಂದ್ರಿಯಗಳಲ್ಲಿ ಅಪ್ರಕಾಶ, ಅಪ್ರವೃತ್ತಿ ಕರ್ತವ್ಯ ಕರ್ಮಗಳಲ್ಲಿ ಅಪ್ರವೃತ್ತಿ, ಚ ಮತ್ತು ಪ್ರಮಾದ ಪ್ರಮಾದ ಅರ್ಥಾತ್ ವ್ಯರ್ಥ ಚೇಷ್ಟೆಗಳು, ಚ ಮತ್ತು ಮೋಹ ನಿದ್ರೆಯೇ ಮೊದಲಾದ ಅಂತಃಕರಣದ ಮೋಹಿನಿ ವೃತ್ತಿಗಳು, ಏತಾನಿ ಏವ ಇವೆಲ್ಲ ಜಾಯಂತೆ ಉಂಟಾಗುತ್ತವೆ. ಹೇ ಅರ್ಜುನ, ತಮೋಗುಣವು ಹೆಚ್ಚಾದಾಗ ಅಂತಃಕರಣ ಮತ್ತು ಇಂದ್ರಿಯಗಳಲ್ಲಿ ಅಂಧಕಾರ ಅಂದರೆ ಚೈತನ್ಯ ಶಕ್ತಿಯ ಅಭಾವ, ಕರ್ತವ್ಯ ಕರ್ಮಗಳಲ್ಲಿ ಅಪ್ರವೃತ್ತಿ ಮತ್ತು ಪ್ರಮಾದ ಅರ್ಥಾತ್ ವ್ಯರ್ಥ ಚೇಷ್ಟೆಗಳು ಮತ್ತು ನಿದ್ರೆಯೇ ಮೊದಲಾದ ಅಂತಃಕರಣದ ಮೋಹಿನಿ ವೃತ್ತಿಗಳು ಇವೆಲ್ಲವೂ ಉಂಟಾಗುತ್ತವೆ. ಮನಸ್ಸಿನಲ್ಲಿ ತಮೋಗುಣವು ವೃದ್ಧಿಯಾದಾಗ ಇಂದ್ರಿಯ ಗ್ರಹಣ ಶಕ್ತಿಯು ಮಂಕಾಗುವುದು, ಜಾಡ್ಯವು ಬೆಳೆಯುವುದು. ವ್ಯಕ್ತಿಯು ವಿವೇಕವನ್ನು ಕಳೆದುಕೊಂಡು ಮಾಡಬಾರದುದನ್ನು ಮಾಡುತ್ತಾನೆ. ವಿವೇಕವು ಬುದ್ಧಿಯ ವಿಶೇಷ ಶಕ್ತಿ. ಸಾಮಾನ್ಯವಾಗಿ ರಾತ್ರಿಯಲ್ಲಿ ನಿದ್ದೆ ಬರುವ ಸಮಯಕ್ಕೆ ಪ್ರತಿಯೊಬ್ಬನ ಬುದ್ಧಿಯು ವಿವೇಕಹೀನ ಸ್ಥಿತಿಯಲ್ಲಿರುವುದು. ಆಗ ಇಂದ್ರಿಯಗಳಿಗೆ ಏನನ್ನೂ ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಕರ್ತವ್ಯ ಕೆಲಸಗಳನ್ನು ಮಾಡುವಲ್ಲಿ ಜಾರಿಕೊಳ್ಳುವ ಪ್ರವೃತ್ತಿಯನ್ನು ಅಪ್ರವೃತ್ತಿ ಎಂದು ಇಲ್ಲಿ ಹೇಳಿರುವುದು. ಅಂತಹ ಮನಸ್ಸಿಗೆ ಯಾವುದೇ ಕೆಲಸವನ್ನು ಮಾಡುವಲ್ಲಿ ಉತ್ಸಾಹವಿರುವುದೇ ಇಲ್ಲ. ಜೀವನದಲ್ಲಿ ಒಂದು ಶ್ರೇಷ್ಠ ಧ್ಯೇಯವನ್ನು ಅದು ಇಟ್ಟುಕೊಳ್ಳುವುದೇ ಇಲ್ಲ. ಅಂತಹ ವ್ಯಕ್ತಿಗೆ ಊಟ ಮತ್ತು ನಿದ್ದೆ ಇವೆರಡೇ ಪರಮ ಪುರುಷಾರ್ಥಗಳು. ತಾನು ಜೀವನದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿ ಎಂದೆನಿಸಿಕೊಳ್ಳಬೇಕೆನ್ನುವ ಬಯಕೆಯೂ ಅವನಲ್ಲಿಲ್ಲ. ಅವನಿಂದ ಚೈತನ್ಯಪೂರ್ಣವಾದ ಯಾವ ಕೆಲಸಗಳು ನಡೆಯಲಾರವು. ಒಳ್ಳೆಯ ಕೆಲಸಗಳನ್ನಂತೂ ಅವನಿಂದ ಅಪೇಕ್ಷಿಸಲು ಸಾಧ್ಯವೇ ಇಲ್ಲ. ರಾವಣನಂತೆ ಕೆಟ್ಟ ಕೆಲಸಗಳನ್ನು ಮಾಡುವಂತಹ ಕ್ರೌರ್ಯವೂ ಅವನಲ್ಲಿಲ್ಲ.
ಆಲಸನಾಗಿ ಕುಂಭಕರ್ಣನ ಹಾಗೆ ಊಟ ಮತ್ತು ನಿದ್ದೆ ಇವೆರಡರಲ್ಲೇ ಕಾಲ ಕಳೆಯುವನು. ಬುದ್ಧಿಯು ಪೂರಾ ಮಂಕಾಗುವುದರಿಂದ ಅದು ಭ್ರಮೆಗೆ ಒಳಗಾಗುವುದು. ಯಾವ ವಸ್ತುವನ್ನು ಅಥವಾ ಯಾವುದೇ ಘಟನೆಯನ್ನು ಇದ್ದುದನ್ನು ಇದ್ದ ಹಾಗೆ ಅದು ಗ್ರಹಿಸುವುದಿಲ್ಲ. ಈ ರೀತಿಯಲ್ಲಿ ಭೂಮಿಗೆ ಭಾರವಾಗಿ ಅವನು ಬದುಕುತ್ತಿರುತ್ತಾನೆ. ಹೀಗೆ ಮೇಲಿನ ಮೂರು ಶ್ಲೋಕಗಳಲ್ಲಿ ಮೂರು ಗುಣಗಳು ಒಂದೊಂದಾಗಿ ಪ್ರವರ್ಧಮಾನಕ್ಕೆ ಬಂದಾಗ ಮನಸ್ಸಿನಲ್ಲಿ ಏನು ಲಕ್ಷಣಗಳು ಕಾಣುವವು ಎಂಬುದನ್ನು ಪರಮಾತ್ಮನು ಸವಿಸ್ತಾರವಾಗಿ ತಿಳಿಸಿದ್ದಾಯಿತು. ಇದೀಗ ಹೇಗೆ ಈ ಗುಣಗಳು ಸತ್ತ ಮೇಲೆ ಮುಂದಿನ ನಮ್ಮ ಪ್ರಯಾಣವನ್ನು ನಿರ್ಧರಿಸುತ್ತವೆ ಎಂಬುದನ್ನು ಹೇಳುವವನಿದ್ದಾನೆ. ಈ ಮೂರು ಗುಣಗಳು ಮನುಷ್ಯ ಜೀವಂತ ಇರುವಾಗ ಮಾತ್ರ ಅವನ ಮನಸ್ಸಿನ ಮೇಲೆ ಪರಿಣಾಮ ಬೀರುವುದಲ್ಲದೆ ಮನುಷ್ಯನ ಪರಲೋಕ ಯಾತ್ರೆಯನ್ನು ಅವು ನಿರ್ಧರಿಸುತ್ತವೆ ಎಂದು ಪರಮಾತ್ಮನು ಮುಂದೆ ಹೇಳುತ್ತಾನೆ. ಮನುಷ್ಯನು ಸತ್ತ ಮೇಲೆ ಅವನಿಗೆ ಪುನರ್ಜನ್ಮವಿದೆ ಎಂಬುದನ್ನು ಎಷ್ಟೋ ಮತಗಳು ನಂಬುವುದಿಲ್ಲ. ಹಿಂದೂ ಧರ್ಮವು ಮಾತ್ರ ಪುನರ್ಜನ್ಮವನ್ನು ಘಂಟಾಘೋಷವಾಗಿ ಮತ್ತೆ ಮತ್ತೆ ಹೇಳುತ್ತಿದೆ. ಬೇರೆ ಎಲ್ಲ ಮತಗಳಿಗೆ ಮರಣವೆಂದರೇನು ಎಂಬುದೇ ತಿಳಿಯದು. ಆ ಮತಗಳನ್ನು ಸ್ಥಾಪನೆ ಮಾಡಿದ ಧರ್ಮೋಪದೇಶಕರು ಅವರದೇ ಆದ ಕಪೋಕಲ್ಪನೆಯನ್ನು ಒಂದೊಂದು ರೀತಿಯಲ್ಲಿ ಹೇಳಿದ್ದಾರೆ. ಅವರಿಗೆ ಯಾರಿಗೂ ಕೂಡ ಮರಣಾನಂತರದ ಜೀವಯಾತ್ರೆಯ ಬಗ್ಗೆ ಸ್ಪಷ್ಟ ಜ್ಞಾನವಿರುವುದು ಕಾಣುವುದಿಲ್ಲ. ಸೂಕ್ಷ್ಮ ಶರೀರವು ಸ್ಥೂಲ ಶರೀರವನ್ನು ಬಿಟ್ಟು ಹೋಗುವುದನ್ನು ಮರಣ ಎಂದು ಕರೆಯುವುದು. ಆದುದರಿಂದ ಮರಣವು ಶರೀರದ ಅಂತ್ಯ, ನನ್ನ ವ್ಯಕ್ತಿತ್ವದ ಅಂತ್ಯವಲ್ಲ. ನನ್ನ ಸೂಕ್ಷ್ಮ ಶರೀರವು ಮರಣಕಾಲದಲ್ಲಿ ಸ್ಥೂಲ ಶರೀರವನ್ನು ಬಿಟ್ಟು ಹೋಗುವಾಗ ತಾನು ಮಾಡಿದ ಎಲ್ಲ ಕರ್ಮ ವಾಸನೆಗಳನ್ನು ತೆಗೆದುಕೊಂಡು ಹೋಗುವುದು. ತನ್ನಲ್ಲಿ ಉಳಿದಂತಹ ವಾಸನೆಗಳನ್ನು ಕ್ಷಯಿಸುವುದಕ್ಕೋಸ್ಕರ ಅದಕ್ಕೆ ತಕ್ಕದಾದ ಕ್ಷೇತ್ರವನ್ನು ಹುಡುಕಿಕೊಂಡು ಅದು ಯಾತ್ರೆಯನ್ನು ಬೆಳೆಸುವುದು. ಇದನ್ನೇ ನಾವು ಪುನರ್ಜನ್ಮವೆಂದು ಹೇಳುವುದು. ನನಗೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ವರ್ಗವಾದಾಗ ನಾನು ಬ್ಯಾಂಕಿನಲ್ಲಿರುವ ನನ್ನ ಖಾತೆಯನ್ನು ಈಗಿನ ನನ್ನ ಊರಿಗೆ ವರ್ಗಾಯಿಸಲು ಬ್ಯಾಂಕಿನ ಮುಖ್ಯ ಕಚೇರಿಗೆ ಕೇಳಿಕೊಳ್ಳುತ್ತೇನೆ. ಆಗ ಅವರು ನನ್ನ ಖಾತೆಯಲ್ಲಿ ಉಳಿದಿರುವ ಹಣವನ್ನಷ್ಟೇ ವರ್ಗಾಯಿಸುತ್ತಾರೆ. ಇದೇ ರೀತಿ ನಾನು ಶರೀರವನ್ನು ಬಿಟ್ಟು ಹೋಗುವಾಗ ನನ್ನ ಉಳಿದಿರುವ ವಾಸನೆಗಳನ್ನು ನಾನು ತೆಗೆದುಕೊಂಡು ಹೋಗುತ್ತೇನೆ. ತೆಗೆದುಕೊಂಡು ಹೋಗುವ ಸಮಯ ಮನಸ್ಸಿನಲ್ಲಿ ಯಾವ ಗುಣವಿರುವುದೋ ಅದು ಅವನ ಮುಂದಿನ ಯಾತ್ರೆಯನ್ನು ನಿರ್ಧರಿಸುತ್ತದೆ. ಇದರ ಅರ್ಥ ಸಾಯುವ ಕಾಲಕ್ಕೆ ಮಾತ್ರ ನಮ್ಮ ಮನಸ್ಸು ಒಳ್ಳೆಯ ಗುಣವನ್ನು ಹೊಂದಬೇಕೆಂದಲ್ಲ, ಇದು ಸಾಧ್ಯವೂ ಇಲ್ಲ. ಜೀವನವಿಡೀ ಯಾವ ಗುಣವನ್ನು ನಾವು ಬೆಳೆಸಿಕೊಂಡಿರ್ತೇವೆಯೋ ಅದೇ ಗುಣವು ಕೊನೆಯ ಕಾಲದಲ್ಲೂ ಇರುವುದು. ಆ ಗುಣವೇ ನಮ್ಮ ಮುಂದಿನ ಯಾತ್ರೆಯನ್ನು ನಿರ್ಧರಿಸುವುದು.